ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, K 33 ಒಂದು ದೋಸ್ತ್ ಕಳ್ಸ್ಕೊಡಿದ್ರು.
ದೋಸ್ತ್ ಅಲ್ರಿ, ಅಶೋಕ್ ಲೇಲ್ಯಾಂಡ್ ಸಣ್ಣದ ನೋಡಿರಿ.
ಅದೇ ದೋಸ್ತ್ ಗಾಡಿ.
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಹಾಂ ಸರ್.
ಗಾಡಿ ಮಾಡಲ್ ಎಷ್ಟು?
2 ವರ್ಷದ್ದು ರೀ ಗಾಡಿ, 23ರದವ.
23. ಓನರ್ ಎಷ್ಟಾಗಿದ್ರಣ್ಣ?
ಫಸ್ಟ್ ಓನರ್ ರೀ, ಹೊಸದೇ ತೊಗೊಂಬಂದೀವಿ, 2 ವರ್ಷ ಆಯ್ತು ಗಾಡಿ ಇವಾಗ ಬಂದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇಲ್ಲ, ಎಲ್ಲ ಡ್ಯೂ ಆಗ್ಯಾವ ನೋಡಿರಿ ಸರ್.
ಅದು ಮಾಡಿಸ್ಕೊಡ್ತೀರಾ?
ಅದು ನೋಡಮ್ ರೀ, ಪಾರ್ಟಿ ಬಂದ್ರೆ ಮತ್ತು ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡಮ್, ಅದು ರೇಟ್ ಬೇರೆ ರೀ. ಆಮೇಲೆ ಅವರೇ ಮಾಡ್ಕೊತೀನಿ ಅಂದ್ರೆ ಅವ್ರದ್ದು ಸರಿ.
Tyre condition?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರು ಎರಡು ಚಲೋ, ಒಂದು ಒಂದು ಚಲೋ ಅದ ರೀ. ಮುಂದೆ ರಿಬೋಲ್ ಟೈರ್ ಅವ. ಒಂದು ಟಾಪ್ ಐತೆ ಆಯ್ತು.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್. 5 ವರ್ಷ ಮಾಡ್ತೀನಿ, 2 ವರ್ಷ ಕಟ್ಟಿದಂಗೆ ಐತೆ ಸರ್ ಇವಾಗ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ ಲೋನು?
ಇಲ್ಲ, ಲೋನ್ ಕಂಟಿನ್ಯೂ ಮೇಲೆ ಅಂದ್ರೆ ಕಂಟಿನ್ಯೂ ಮೇಲೆ ರೀ, ಇಲ್ಲ ಅವರು ಕ್ಲಿಯರ್ ಮಾಡ್ಕೊತಾರೆ ಸರಿ.
ಎಷ್ಟು ಕೊಡುತ್ತೆ EMI ಗಾಡಿಗೆ?
ಸರ್, ಒಂದು ಎರಡು ಕಂತು ಡ್ಯೂ ಅವ್ರಿ, ಅವು ಕಟ್ಟಿ ಕೊಡು ಅಂದ್ರೆ 2 ಲಕ್ಷ ಆಗ್ತದೆ ರೀ. ಅವರೇ ಕಟ್ಕೊಂತೀನಿ ಅಂದ್ರೆ ಒಂದು 60 ಹೇಳ್ತೇನೆ ರೀ, ಏನು ಹೆಚ್ಚು ಕಮ್ಮಿ ಮಾಡಮ್ ರೀ.
ಒಂದು 60 ಹೆಚ್ಚು ಕಮ್ಮಿ ಆಗುತ್ತೆ, ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಲೋನು.
ತಿಂಗಳಿಗೆ ಎಷ್ಟು ಬರುತ್ತೆ EMI?
18,400 ಅದ ನೋಡಿರಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾಂ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ರೀ?
ಹಾಂ.
ಲೊಕೇಶನ್ ಅಂದ್ರೆ ಅರ್ಥ ಆಗವಲ್ದು ಸರ್ ನಮ್ಗೆ.
ಎಲ್ಲಿ ಗಾಡಿ ಇರೋದು ಎಲ್ಲಿ ಅಂತ?
ಯಾದಗಿರಿ ಸರ್.
ಯಾದಗಿರಿ.
ಎಲ್ಲಿಂದ ಮಾತಾಡಕತ್ತೀರಿ ಸರ್ ನೀವು?
ಯೂಟ್ಯೂಬ್ ಇದ್ದಾರ ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು ಹೌದು ಸರ್.
ಹಾಂ, ಈಗ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ರೀ 53,000 ಆಗ್ಯದ ನೋಡಿರಿ.
ಓಕೆ ಓಕೆ ಈಗ ಫೈನಲ್ ಎಷ್ಟು ಕೇಳ್ತೀರಾ? 1.60 ಹೇಳ್ತಾ ಇದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ, ಲೋನ್ ಗಾಡಿದು?
ಕಂಟಿನ್ಯೂ ಲೋನ್ ಮೇಲೆ ಎಲ್ಲ ಇನ್ಸೂರೆನ್ಸ್ ಪಾಸಿಂಗ್ ಅವೆಲ್ಲ ಅವರೇ ಮಾಡ್ಕೊಂಡ್ರೆ ಎರಡು ಕಂತು ಡ್ಯೂ ಅವೆ ರೀ. ಅದೇ ಒಂದು 60 ಹೇಳಮ್ರಿ, ಒಂದು 5-10 ಬಿಡ್ಬೇಕು ಅಷ್ಟೇ ರೀ.
ಒಂದು 5-10 ಬಿಡ್ತೀರಾ?
ಹ್ಞೂ, 2 ಲಕ್ಷ ಕೊಟ್ರಂದ್ರೆ ಬೇಕಾದ್ರೆ ಮಾಡಿಸಿ ಕೊಡ್ತೀವಿ ರೀ ಎರಡು ಕಂತು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹಾಂ, ಮಾಡಮ್ ಸರ್.
ಲೋನ್ ಟೇಕ್ over ಮೇಲೆ ಗಾಡಿ ಕೊಡಿ.
ಹಾಂ ಸರ್, ಬಂದು ನೋಡ್ಲಿ ತಗೋರಿ ಸರ್ ಬಂದು.
Thank you.
ಸರಿ, ಓಕೆ ಸರ್.